ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕಗ್ಗಲಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆಯಲ್ಲಿ ಶ್ರೀಮತಿ ಜಬೀನಾ ಫರ್ವೇಜ್ ರವರು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಉಪಾಧ್ಯಕ್ಷರಾಗಿ ಯಶೋಧ ಕೃಷ್ಣಪ್ಪರವರು ಆಯ್ಕೆಯಾದರು. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಜಬೀನಾ ಪರ್ವೇಜ್ ರವರು ಎಲ್ಲ ಸದಸ್ಯರಿಗೂ ಹಾಗೂ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರಿಗೂ ಅಭಿನಂದನೆ ಸಲ್ಲಿಸಿದರು. Shobha, N K S T V four news, Bengaluru.
ಹಾಂ, ಇವತ್ತು ಏನು ಇವತ್ತು ಗೆಲುವಿನ ಬಗ್ಗೆ ನಾವು ಗೆಲುವೇ ಉಪಾಧ್ಯಕ್ಷರಾಗಿ ಏನು ನಮ್ಮ ಸ್ನೇಹಿತರು, ಏನು ನಮ್ಮ ಪಂಚಾಯತಿ ಮೆಂಬರ್ಸು, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಪರ್ವೀಜ್ ಅವರು, ಅವರ ಆಶೀರ್ವಾದ ಮತ್ತು ಏನು ಈಗ ಕ್ಷೇತ್ರದ ಎಮ್ ಎಲ್ ಎ ಅವರು ಸೋಮಶೇಖರ್ ಅವರ ಆಶೀರ್ವಾದ ಮತ್ತು ನಮ್ಮ ಜನಗಳ ಎಲ್ಲರ ಅಕ್ಕ ತಂಗಿಯರ ಎಲ್ಲರ ಆಶೀರ್ವಾದ, ಇದರಿಂದ ಇವತ್ತು ನಾವು ಈ ಸ್ಥಾನಕ್ಕೆ ಆಯ್ಕೆಯಾಗಿದ್ದೀವಿ. ಇದಕ್ಕೆ ನಮ್ಗೆ ತುಂಬ ಖುಷಿ ಆಗ್ತಾಯಿದೆ ಈ ವಿಚಾರದಲ್ಲಿ. ಓಕೆ. ಹ್ಞೂ.
ಬರ್ತಾ ಇರೋ ಕಾರಣದಿಂದ ಹದಿನಾಲ್ಕನೇ ತಾರೀಕು ಇವತ್ತು ಒಂದು ಒಳ್ಳೆಯ ಶುಭ ಸುದ್ದಿನೇ. ಇವತ್ತೇ ಒಂದು ಸಂಕ್ರಾಂತಿ ಅಂತ ಒಂದು ಹಬ್ಬ ಆಗಿದೆ. ಎಲ್ಲ ನಮ್ಮ ಸದಸ್ಯರು, ನಮ್ಮ ಜೊತೆಲಿದ್ದ ಸದಸ್ಯರಿಗಿಂತ ನಮ್ಮ ಜೊತೆ ಬೇರೆಯವರು ನಮಗೆ ಸಹಾಯ ಮಾಡಿದ್ದಾರೆ, ಅವ್ರಿಗೆಲ್ಲ ನಾನು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಲ್ಲ ನನ್ನ ಜೊತೆ ಸದಸ್ಯರುಗಳು ಒಂದು ಹದಿನೈದು ದಿವಸದಿಂದ ನಮ್ಮ ಜೊತೆ ಸೇರಿ ಈ ಒಂದು ಕಗ್ಗಲಿಪುರ ಗ್ರಾಮ ಪಂಚಾಯತಿನ ಒಂದು ಮಾದರಿ ಪಂಚಾಯತಿ ಪಂಚಾಯತಿ ಮಾಡಬೇಕನ್ನೋದಿದ್ದು ಈ ಎರಡೂವರೆ ವರ್ಷದಲ್ಲಿ ಸುಮಾರು ಕೆಲಸಗಳಾಗಿದೆ. ಇನ್ನು ಮುಂದೆ ಎರಡೂವರೆ ವರ್ಷದೂ ಇದೇ ರೀತಿ ಕೆಲಸ ಆಗಲಿ ಅಂತ ನಮ್ಮಲ್ಲಿ ಫಸ್ಟ್ ಟೈಮ್ ಗೆದ್ದಾಗ ಇದ್ದಿದ್ದ ನಾವು ಇಪ್ಪತ್ತೇಳು ಮೆಂಬರು, ಇವಾಗ ನಮ್ಗೆ ಇನ್ನೂ ಒಂದು ಇಬ್ಬರು ಮೆಂಬರ್ ಜೊತೆ ಸೇರಿ ಇಪ್ಪತ್ತೆಂಟು ಓಟ್ ಕೊಟ್ಟು ಒಳ್ಳೆ ಅಭಿವೃದ್ಧಿ ಮಾಡ್ತಾಯಿದ್ದಾರೆ ಅಧ್ಯಕ್ಷರು. ಅಧ್ಯಕ್ಷ ಅವರೇ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ ಉಪಾಧ್ಯಕ್ಷರನ್ನ ಚೇಂಜ್ ಮಾಡಿ ಬೇರೆ ಉಪಾಧ್ಯಕ್ಷ ಮಾಡಿ ಎಲ್ಲ ನಮ್ಮ ಸದಸ್ಯರುಗಳು ನಮಗೆ ಸಾಥ್ ಕೊಟ್ಟು ಮಾಡಿದ್ದಾರೆ. ಅದ್ರ ಜೊತೆ ನನ್ನ ಅಣ್ಣ ತಮ್ಮದಿರಾದಂಥವ್ರು, ನಮಗೆ ಗುರುಗಳಾದಂಥ ಮತ್ತು ಎಸ್ ಟಿ ಸೋಮಶೇಖರ್ ಅವರು ನಮ್ಮ ಗುರುಗಳಾದಂಥವ್ರು ಎಲ್ಲ ಸಹಕಾರ ತುಂಬ ಕೊಟ್ಟಿದ್ದಾರೆ. ಅವ್ರ ಸಹಕಾರದಿಂದ ದೀರ್ಘಪೂರ್ಣವಾಗಿ ಇನ್ನೂ ಎರಡೂವರೆ ವರ್ಷಕ್ಕೆ ಪಂಚಾಯತಿ ನಾವು ಹಿಡಿದಿದ್ದೀವಿ. ಈ ಪಂಚಾಯತಿ ಏನು ಕೆಲಸ ಕಾಮಗಾರಿಗಳು ಮಾಡಬೇಕು ಅದು ಬೆನ್ಗಾವಲಾಗಿ ನಿಂತು ಕಾಮಗಾರಿ ಕೆಲಸಗಳನ್ನ ನಾವೆಲ್ಲ ಸದಸ್ಯರು ಸೇರಿ ಅಧ್ಯಕ್ಷರ ಜೊತೆ ಉಪಾಧ್ಯಕ್ಷರ ಜೊತೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಜಿಲ್ಲಾ ಪಂಚಾಯತ್ ಸರ್, ಇನ್ನೇನು ಕೆಲವೇ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆ ಆಗುತ್ತೆ, ಅದಕ್ಕೆಲ್ಲ ಯಾವ ರೀತಿ ತಯಾರಿ ಮಾಡ್ಕೋತಾ ಇದ್ದೀರಾ ಸರ್?
ಏನು ತಯಾರಿ ಮಾಡೋ ಅಂಥದ್ದೇನಿಲ್ಲ. ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಬಂತು ಅಂದರೆ ಫಸ್ಟು ನಾವು ಜಿಲ್ಲಾ ಪಂಚಾಯತಿ ಸದಸ್ಯನಾಗಿದ್ದೆ. ಮುಂದೆ ಕ್ಯಾಟಗಿರಿ ಬಂದರೆ ಯಾರಿಗೇ ಬರಲಿ, ನಮ್ಮ ಕಾಂಗ್ರೆಸ್ ಪಾರ್ಟಿಲಿ ಕ್ಯಾಟಗಿರಿ ಯಾವುದೇ ಕ್ಯಾಟಗಿರಿ ಬರಲಿ, ಯಾರಿಗೆ ಪಕ್ಷ ಟಿಕೆಟ್ ಕೊಡುತ್ತೋ ಅವ್ರ ಜೊತೆ ನಿಂತು ದುಡಿತೀವಿ. ಅದಕ್ಕೆ ನಮಗೆ ಬೇಕು ಅನ್ನೋದೇನಿಲ್ಲ, ಯಾರಿಗೆ ಕೊಡ್ಲಿಕ್ಕೆ ಒಂದು ದುಡಿತೀವಿ. ಒಂದು ಸ್ಥಾನ ಇದೆ, ಅದು ಸಾಕು. ಮುಂದಿನ ಸ್ಥಾನ ಇನ್ನೊಬ್ರು ಕೊಟ್ಟರೆ ನಾವು ದುಡಿತೀವಿ. ನಮ್ಮ ಶಾಸಕರು ಏನು ಹೇಳ್ತಾರೋ ಆ ಶಾಸಕರ ಜೊತೆ ನಾವಿದ್ದೀವಿ.
ಮೇಡಮ್, ಸಂಕ್ರಾಂತಿ ಹಬ್ಬ.
ದೊಡ್ಡವ್ರಿಗೆ ಎಲ್ಲರಿಗೂ ಎಲ್ಲರಿಗೂ ನಮಸ್ತೆ. ಅವರೆಲ್ಲ ಸಹಾಯದಿಂದ ನಾವೆಲ್ಲ ಇಷ್ಟು ದಿನದಿಂದ ಗೆದ್ಕೊಬಂದಿದ್ದೀವಿ. ಇನ್ನು ಮುಂದಕ್ಕೂ ಎಲ್ಲರಿಗೂ ನಾವು ಇಷ್ಟು ದಿನ ಏನು ಸೇವೆ ಮಾಡಿದ್ದೀರಾ, ಇನ್ನೂ ತುಂಬ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದ.